ನೋಡ್ರಿ, ಮಗನ ಮದುವೆ ತೆಗೆದಿದ್ಲು ಒಬ್ಬ ತಾಯಿ, ಸಾವ್ಕಾರ್ತಿ ಆಕಿ, ದೊಡ್ಡ ಸಾವ್ಕಾರ್ತಿ, ಗೌಡ್ರು, ಶ್ರೀಮಂತರು. ಆ ತಾಯಿ ನೋಡ್ರಿ ಹೃದಯ ಶ್ರೀಮಂತಿಕೆ ಹೆಂಗ ಬೇಕಾಗ್ತದ ಅನ್ನೋದಕ್ಕೆ. ಆ ತಾಯಿ ಮಗನ ಮದ್ವಿ ತೆಗ್ದಾಳ, ಸೀರೆ ತರಾಕ ಎಲ್ಲಿ ಹೋಗ್ಯಾಳ? ಕೊಲ್ಲಾಪುರಕ್ಕೆ ಹೋಗ್ಯಾಳ, ಹಜಾರೆಗೆ ಹೋಗ್ಯಾಳ, ಸ್ವಾಮಿ ಕಲೆಕ್ಷನ್ಗೆ ಹೋಗಿ ಎಲ್ಲ ಕಡೆ ಹೋಗಿ ತಾನು ಬಂಗಾರ, ರೊಕ್ಕ, ರೂಪಾಯಿ, ಸೀರೆ ತಗೊಂಡಾಳ. ತಗೊಂಡು ಕೊನೆಗೊಮ್ಮೆ ಒಂದು ಮಾತಂತಾಳ ಅಂಗಡ್ಯಾಗ, ನಮ್ಮ ಮನ್ಯಾಗ ಒಬ್ಬಾಕಿ ಕೆಲಸ ಮಾಡಕ್ಕೆ ಆಳದಾಳ, ಆಳ ಮನುಷ್ಯ ಹೆಣ್ಮಗಳು, ಆಕಿಗೊಂದು ಸಾದಾ ಪಕ್ಕಿ ಸೀರೆ ತೆಗೀರಿ ಅಂತಾಳ ಆಕಿ. ನೋಡ್ರಿ, ಅದಕ್ಕೊಂದು ಸಾದಾ ಪಕ್ಕಿ ಸೀರೆ ತೆಗೀರಿ, ಎಟ್ರದ್ ಕೊಡೋಣ್ರಿ ಅಂತಾರ. ಅಟ ನೂರ್ ದಿಡ್ನೂರು ಕೊಡ್ರಿ. ತಾನು ಹತ್ತು ಸಾವಿರದ ತಗೊಂಡ್ಲು, ಮಗಳಿಗೆ ಇಪ್ಪತ್ತು ಸಾವಿರ ತಗೊಂಡಾಳ. ಆ ಆಳ ಮನುಷ್ಯಾಗ ಹತ್ತು ಎರಡ್ನೂರು ರೂಪಾಯಿ ತಗೊಂಡು ಬಂದ್ಲು. ಆತೆಲ್ಲ ಮದುವೆ ತಯಾರು ನಡೆದಿತ್ತು, ನಾಳೆ ಮದುವಿತ್ರಿ. ಆಳ ಮನುಷ್ಯ ಈ ಹೆಣ್ಮಗಳು ಅದ ಸೀರೆ ಅಂಗಡಿಗೆ ಹೋಗ್ತಾಳ. ಯಾಕೆ ಮಂದಿ ಯವ್ವ ಏನ ಏನಿಲ್ಲ, ನಮ್ಮ ಗೌಡತಿಯವರು ಸಾವ್ಕಾರ್ತಿಯವರು ಮಗನ ಮದುವೆ ಅದ, ಎಷ್ಟು ತುಟ್ಟಿದೈತಿ ಅದೊಂದು ಅರಿವಿ ತೆಗೀರಿ, ಸೀರೆ ಕೊಡ್ರಿ ಅಂತಾಳ. ನಿನಗೆ ಎಟ್ಟು ಬೇಕು, ನನಗೆ ಎಟ್ಟ ಎಟ್ಟು ಕೊಡ್ತಿ ಕೊಡ್ರಿ, ನಾ ಎರಡ್ನೂರು ರೂಪಾಯಿ ಸೀರೆ ನನಗೆ ಕೊಡ್ರಿ, ಅದು ನಮ್ಮ ಸಾವ್ಕಾರ್ತಿಗೆ ಉಡಿಸ್ಬೇಕಾದ್ರೆ ನನಗೆ ಭಾಳ ಕಿಮ್ಮತ್ತಿಂದ ಸೀರೆ ತೆಗೀರಿ ಅಂತಾಳ. ಅರ್ಥ ಮಾಡ್ಕೊಡ್ರಿ, ಇಲ್ಲಿ ಸಾವ್ಕಾರ ಯಾರು ಬಡವರು ಯಾರು ಅನ್ನೋದನ್ನು ಮೊದಲು ನೀವು ಅರ್ಥ ಮಾಡ್ಕೊಡ್ರಿ. ತನ್ನ ಮಗಳಿಗೆ ಸಿ ಕೊಡ್ಬೇಕಾದ್ರೆ ತನ್ನ ಶ್ರೀ ಸಾವ್ಕಾರ ತೆಗೆದ್ಲು, ತನ್ನ ಆಳಿಗೆ ಕೊಡ್ಬೇಕಾದ್ರೆ ಸಾರ ಸಾದಾ ಸೀರೆ ಕೊಟ್ಲು. ಅದೇ ಅದೇ ಬಡು ಬಡವತಿ ತನ್ನ ಸಾವ್ಕಾರ್ತಿ ನಮ್ಮ ಗೌಡ್ತಿ ಅದಾಳ ಅಂತೇಳಿ ಹತ್ತು ಸಾವಿರ ಸೀರೆ ಕೊಡ್ತಾಳ, ತಾನು ಮಾತ್ರ ಸಾದಾ ಸೀರೆ ಉಟ್ಕೋತಾಳ. ಇಲ್ಲಿ ಬಡವ್ರು ಯಾರು ಶ್ರೀಮಂತರು ಯಾರು ಅನ್ನೋದನ್ನು ಆಲೋಚನೆ ಮಾಡ್ರಿ. ಅದ ಒಂದು ಹೋಟೆಲ್ಗೆ ಹೋಗ್ತಾನ, ಭಾಳ ಚಂದ ಊಟ ಮಾಡ್ತಾನ. ಬರುವಾಗ ಹುಡುಗ ಅಳಾಕ್ ಹತ್ತು, ಆ ಹುಡುಗನ ತಗೊಂಡು ಹಾಲು ಕುಡಿಸ್ಬೇಕು ಅನ್ನೋದ್ರೊಳಗೆ ನೋಡ್ರಿ, ಅದು ಫೈವ್ ಸ್ಟಾರ್ ಹೋಟೆಲು, ದೊಡ್ಡ ಹೋಟೆಲ್ನ್ಯಾಗ ಹಾಲಿಗೊಂದು ರೇಟ್, ನಾಷ್ಟಾಕ್ಕೊಂದು ರೇಟ್ ಎಲ್ಲ ಮಾಡಿ ಕೊಟ್ಟಿದ್ರು. ಅದನ್ನ ಬಿಲ್ ಕೊಟ್ಟು ಬಂದ್ರು. ದಾರ್ಯಾಗ ಹುಡುಗಳಾಕತ್ತಿತ್ತು, ಒತ್ತು ಗಾಡ್ಯಾಗ ಹಾಲಿದ್ದು, ಇಲ್ಲೊಂದು ಸ್ವಲ್ಪ ಹಾಲು ತಗೋರಿ ಅಂತಾಳ ಹೆಣ್ಮಗಳು ಹೆಂಡತಿ. ಹಾಲು ತಗೋತಾರ, ಚಹಾ ತಗೋತಾರ, ಎಲ್ಲ ತಗೋತಾರ, ಎಲ್ಲಾರು ಕುಡಿತಾರ ಕಾರ್ನ್ಯಾಗ ಕೂತು. ಬಿಲ್ ಕೊಡುವಾಗ ಹಾಲು ಮಾರು ಮನುಷ್ಯ ಒಂದು ಮಾತು ಹೇಳ್ತಾನ, ನೀವು ಚಾ ಏನು ಕುಡ್ದಿರ್ಲ ಅಷ್ಟ ರೊಕ್ಕ ಕೊಡ್ರಿ, ಅಷ್ಟ ತಗೋತನು, ಆ ಹುಡುಗ ಕುಡ್ದ ಹಾಲಿನ ಬಿಲ್ಲ ನಾ ತಗೊಳಂಗಿಲ್ಲ, ಅದನ್ನ ನಾನು ಮುಟ್ಟಂಗಿಲ್ರಿ ಅನ್ನೋ ಮಾತನ್ನು ಹೇಳ್ತಾನ. ತಿಳ್ಕೊಡ್ರಿ, ಇದ್ರೊಳಗೆ ಶ್ರೀಮಂತರು ಯಾರು ಬಡವರು ಯಾರು ಅನ್ನೋದು. ಭಾಳ ಕಡೆ ದುಡ್ಡಿದ್ದವ್ರ, ಭಾಳ ಕಡೆ ಎಲ್ಲ ಅನುಕೂಲ ಇದ್ದವ್ರ ಎಲ್ಲ ಅನು ಇದನ್ನು ಸಾವ್ಕಾರ ಇರ್ತಾರಂತಲ್ಲ. ಯಾವನಲ್ಲಿ ಹೃದಯ ಶ್ರೀಮಂತಿಕೆ ಅದ ಅವು ಮಾತ್ರ ಸಾವ್ಕಾರ ಅನ್ನೋ ತಿಳ್ಕೊಡ್ರಿ. ಅದಕ್ಕೆ ಶಿವಲಿಂಗೇಶನಲ್ಲಿ ಏನು ಕೇಳ್ಕೊಬೇಕಂದ್ರ, ಅಪ್ಪ ನಮಗೆ ಆ ಹೃದಯ ಶ್ರೀಮಂತಿಕೆಯನ್ನು ಕೊಡು, ಆ ಒಂದು ಅದ್ಭುತವಾಗಿರುವಂಥ ಹೃದಯದ ದಿವ್ಯ ಪರಿಪಕ್ವ ಬದುಕನ್ನು ಕೊಡು.
ಆವಾಗ ನಾವು ಇನ್ನೂ ಪ್ರಾಂಜಲವಾಗಿ, ಪ್ರಜ್ವಲವಾಗಿ, ಆನಂದವಾಗಿ ಬದುಕ್ತಿ ಅನ್ನುವಂಥ ಭರವಸೆಯನ್ನು ಕೊಡುವಂತ ಬೇಡ್ಕೋಬೇಕು. ಅಂಥ ಬದುಕನ್ನು ನಾವು ಕಲ್ಕೊಳ್ಳೋದಾದ್ರೆ ಅದು ಭಾಳ ಸುಂದರ ಬದುಕಾಗ್ತದ. ಹೀಗೆ ಈ ಆನಂದದ ದಿವ್ಯತೆಯ ಬದುಕನ್ನ ಮಹಾತ್ಮರು ಬದುಕಿದ್ರು, ಶಿವಲಿಂಗೇಶ್ವರರು ಬದುಕಿದ್ರು, ತಮ್ಮ ಬಳಿ ಬಂದವ್ರನ್ನೆಲ್ಲ ಉದ್ಧಾರ ಮಾಡಿದ್ರು, ಎಲ್ಲರನ್ನ ಅಂತಃಕರಣದಿಂದ ಕರ್ಕೊಂಡ್ರು. ಈ ಜಗತ್ತಿನ ಇತಿಹಾಸದೊಳಗೆ ಅಂತ ಅನೇಕ ಪವಾಡಗಳನ್ನು ನೋಡ್ತೀವಿ. ಅದಕ್ಕೆ ನಾನು ನಿಮಗೆ ಕೇಳ್ಕೊಳ್ಳೋದು, ಮಕ್ಕಳ ಕೈಯಾಗ ಇಂಥ ದೇವರು ದಿವ್ಯತೆಯ ಬೆಳಗಿನ ತಿಳುವಳಿಕೆಗಳನ್ನು ಕೊಡ್ರಿ. ಮೊದಲನೇದು ಮಗ ಮಕ್ಕಳ ಕೈಯಾಗ ಮೊಬೈಲ್ ಕೊಡಬೇಡ್ರಿ. ಯಾಕೆ ಈ ಮಾತು ಹೇಳ್ತೇನಂದ್ರೆ, ಮಕ್ಕಳ ನೀವು ಮಾಡುವಾಗ ನಿಮಗೆ ಮಜಾ ಅನಿಸ್ತತಿ, ಮಕ್ಕಳು ಈಗ ಮೊಬೈಲ್ ಸರ್ಸುವಾಗ ಮಜಾ ಅನಿಸ್ತದ, ಮಕ್ಕಳು ಏನಾದರೂ ಒಂದು ಪ್ರೋಗ್ರಾಮ್ ತೆಗೆದು ನೋಡುವಾಗ ನಿಮಗೆ ಖುಷಿ ಅನಿಸ್ತದ, ನಮ್ಮ ಹುಡುಗ ಎಷ್ಟು ಸುಧಾರಣೆ ಆಗ್ಯಾನಲ್ಲ. ಅವತ್ತೇ ನಿರ್ಧಾರ ಮಾಡ್ಕೊಡ್ರಿ, ನಮ್ಮ ಹುಡುಗನ ನಾವೇ ದಾರಿ ತಪ್ಸಾಕತ್ತೀವಿ ಅನ್ನೋದು ಆಲೋಚನೆ ಮಾಡ್ಕೊಡ್ರಿ. ಯಾಕಂದ್ರ ಮೊಬೈಲ್ ಹುಡ್ಕೊಂಡು ಮಕ್ಕಳು ಇವತ್ತು ಎಷ್ಟು ಕೆಟ್ಟ ಹೋಗ್ಯಾರಂದ್ರ ದಾರಿ ತಪ್ಪಿ ನೂರಾ ಎಂಟು ದಿಕ್ಕು ತಪ್ಪಿ ಹೋಗ್ಯಾವ, ಅಷ್ಟು ಕೆಟ್ಟ ಹೋಗ್ಯಾವ ಹುಡುಗರು, ಲೆಕ್ಕಕ್ಕೆ ಬಾರದೇ ಇರುವಷ್ಟ. ಇವತ್ತು ಹಳ್ಳ್ಯಾಗ ಹೆಂಗೈತಿ ಇಲ್ಲೋ ಗೊತ್ತಿಲ್ಲ, ಸಿಟಿಗಳಲ್ಲಿ ಯಾರ ಮುಖ ಯಾರು ನೋಡಂಗಿಲ್ರಿ, ಯಾರ್ಯಾರು ಪ್ರೀತಿ ವಿಶ್ವಾಸ ಅನ್ನೋದಿಲ್ಲ ಇಲ್ಲ. ಹುಡುಗರು ಮೊಬೈಲ್ನೊಳಗೆ ಸಂಪೂರ್ಣವಾಗಿ ತೊಡಗಿ ಹೋಗಿಬಿಟ್ಟಾರ, ಬದುಕನ್ನು ಹಾಳು ಮಾಡ್ಕೊಳಕತ್ಯಾರ. ಅದಕ್ಕಾಗಿ ಬಹಳ ಇತ್ತೀಚೆಗೆ ನಡೆದ ಹಲವಾರು ಘಟನೆಗಳನ್ನು ಕೇಳಿದಿರಿ, ನೀವು ನೋಡಿದಿರಿ. ನಮ್ಮ ಜನರ ನಿಮಗೊಂದು ರುಚಿ ಅದ. ಇವತ್ತು ನಿಮ್ಗ ಏನ್ರಿ ಹಾಲುಗ್ಗಿ ಮಾಡಿಸಿರ್ಬೇಕು ನಿನ್ನೆ, ಇವತ್ತು ಮಧುರ ಮಿಲನ ಮಾಡಿಸ್ಯಾರ, ನಾಳೆ ಹುಗ್ಗಿ ಮಾಡಿಸ್ತಾರ. ಇದು ರುಚಿ ಬದಲಾಗ್ತದ, ಹೌದಿಲ್ಲ? ನಿಮ್ಮ ಬಾಯಿ ಹೊಲಸು ಕೆಟ್ಟಂದ್ರ ರುಚಿ ಬದಲು ಮಾಡ್ತೀರಿ, ಆದ್ರೆ ಅಭಿರುಚಿ ಕೆಟ್ಟಂದ್ರ ಬಹಳ ಡೇಂಜರ್ ಅದ ಅನ್ನೋದು ತಿಳ್ಕೊಡ್ರಿ. ಅಭಿರುಚಿ ಕೆಟ್ಟಿರೋದ್ರಿಂದ ದೇಶದ ಎಲ್ಲ ರುಚಿಗಳ ಕೆಡ್ಕೋತ ಹೊಂಟಾವ. ಅಭಿರುಚಿ ಎಷ್ಟರ ಮಟ್ಟಿಗೆ ಕೆಟ್ಟ ಹೋಗ್ಯದಂದ್ರ, ತಮ್ಮ ಚಲೋ ಹಾಡ ಅಂದ್ರ ಚಲೋ ಹಾಡು, ನಾಲ್ಕೇನ್ರ ಹೇಳು, ಮತ್ತೇನ್ರೆ ಹಾಡಂದ್ರ ಅಕ್ಷರಶಃ ನಮ್ಮ ಹುಡುಗರಿಗೆ ಸರಿಯಾದ ಒಂದು ಹಾಡು ಬರಂಗಿಲ್ಲ, ಒಂದು ವಚನ ಗಾಯನ ಹಾಡ್ರಿ ಅನ್ನಂಗಿಲ್ಲ. ನಮ್ಮ ಮಠದಾಗ ಒಂದು ಸಣ್ಣ ಹುಡುಗರು ಒಂದೆತ್ತೆ L K G U K G ಹುಡುಗರು ಬರ್ತಾರ, ಹಾಡೋ ತಮ್ಮ ಅಂತ ಒಂದ ಮಾತಂದಿ ನಿನ್ನೆ ಅವ ಅವ ಎಂಥದ್ದು ಹಾಡಿರ್ಬೇಕು ಹೇಳ್ರಿ ನೋಡೋನು. ನೀವು ನಗ್ತೀರಿ, ನನಗೆ ನೋವಾಗ್ತದ. ನೀವು ಖುಷಿ ಪಡ್ತೀರಿ ನಿಮ್ಮ ಹುಡುಗರು ಹಾಡಿದ್ರೆ ನನಗೆ ಆತಂಕ ಆಗ್ತದ. ಯಾಕೆ ಈ ಮಾತು ಹೇಳ್ತೇನಂದ್ರ, ಸಾಮಾನ್ಯ ಜನರ ಅಭಿರುಚಿ ಕೆಟ್ಟ ಹೊಂಟದ. ಅವ ಏನ್ ಹಾಡಿದ ಅಂದ್ರ, ನಾ ಡ್ರೈವರ ನಾ ಡ್ರೈವರ ಅಂತ ಯಾವ್ದೊಂದು ಹಾಡೈತ್ ನೋಡ್ರಿ, ಅದನ್ನ ಹಾಡಿದವ. ಅಂದ್ರ ನಾನು ಯಾಕೆ ಹೇಳ್ತೇನಂದ್ರ, ಇಷ್ಟು ಇಷ್ಟು ಮಟ್ಟಿಗೆ ಒಂದ್ ಒಂದು ಹಾಡ ಐದು ಕೋಟಿ ಜನ ನೋಡ್ತದಂದ್ರ ಅದ್ರೊಳಗೆ ಏನೂ ಇಲ್ಲ, ಆದ್ರ ಅದು ಬೇಕಾಗ್ಯದ.
ಅಂತ ಹಾಡುಗಳು ಬೇಕಾಗ್ಯಾವ ನಿಮಗೆ, ಅಂತ ಜೋಕ್ಗಳು ಬೇಕಾಗ್ಯಾವ. ಚಲೋ ಹಾಡ್ತಾನಂದ್ರ ಅದನ್ನು ವೈರಲ್ ಮಾಡಂಗಿಲ್ಲ ನೀವು. ಅಂದ್ರೆ ವೈರಲ್ ಜಗತ್ತಿದು, ವಿಚಿತ್ರ ಜಗತ್ತು. ಆರು ಕೋಟೆನೋ ಎಂಟು ಕೋಟೆನೋ ಎಷ್ಟು ಕೋಟೆನೋ ಚಲೋ ಭಕ್ತಿಯಿಂದ ನೀರ್ನ್ಯಾಗ ಮುಳುಗಿದ್ರು ಸಂತೋಷ. ಇಪ್ಪತ್ತು ಸಾವಿರ ಜನ ಸಂತ ಮಹಾಂತರು ಕೂಡಿದ್ರು, ತಪಯೋಗಿಗಳು ಧ್ಯಾನಗಳು ಮಾಡಿದ್ರು, ಕಠೋರ ಯೋಗಿಗಳು ಮಾಡಿದ್ರು. ಅವ್ರದ್ದು ಯಾವ್ದು ವೈಲ ವೈರಲ್ ಆಗಲಿಲ್ಲ. ಎಲ್ಲಿ ಹೇಳ್ರಿ ನೋಡೋನು, ಕುಂಭಮೇಳಕ್ಕೆ ಹೋಗಿತ್ತಲ್ಲ ಮಂದಿ, ಅವರು ಮುಳುಗಿದ್ರು, ಸಂತ ಮಹಾಂತರು ಇದ್ರು. ಆದ್ರೆ ವೈರಲ್ ಯಾರ್ದಾತು? ಅಭಿರುಚಿ ಹೇಳ್ತ ನಿಮಗ. ಅಭಿರುಚಿ ಎಷ್ಟು ಕೆಟ್ಟ ಹೋಗ್ಯದ ಅಂದ್ರ ಈ ಭಾರತದ ಅಭಿರುಚಿ ಕೆಟ್ಟ ಹೋಗ್ಯದ. ಒಬ್ಬ ರುದ್ರಾಕ್ಷಿ ಮಾರುವ ಮಾರಾಟ ಮಾಡುವಂತ ಒಬ್ಬ ಹುಡುಗಿಯನ್ನ, ಮೋನಾಲಿಸಾ ಅನ್ನೋ ಹುಡುಗಿಯನ್ನ ವೈರಲ್ ಮಾಡ್ತದೆ ಜಗತ್ತು. ಏನ್ ಏನ್ ಅದರಿಂದ ಆಗಬೇಕು ಹೇಳ್ರಿ ನೋಡೋನು. ಇದು ಅಭಿರುಚಿ ಬಗ್ಗೆ ಹೇಳಾಕತ್ತೀನಿ ನಾನು ನಿಮಗೆ. ಒಂದು ಒಂದು ಎಕ್ಸಾಂಪಲ್ ಕೊಡಾಕತ್ತೀನಿ, ಒಂದು ಉದಾಹರಣೆ ಕೊಡಾಕತ್ತೀನಿ. ಹಿಂಗೆ ಎಷ್ಟೋ ವಿಷಯಗಳು. ಧರ್ಮ ಬೇಕಾಗಿಲ್ಲ, ತತ್ವ ಬೇಕಾಗಿಲ್ಲ. ಯಾಕೆ ಇದನ್ನೆಲ್ಲ ಹೇಳ್ತಾ ಬನ್ನಿ ಅಂದ್ರ, ನಮ್ಮ ಊರಾಗ ಇಡೀ ಕಾಶಿ ಶ್ರೀಶೈಲವೇ ತಂದು ಇಳಿಸುವಂತ ಶಿವಲಿಂಗೇಶ್ವರಿ ಮಠ ನೋಡಿದ ಮೇಲೆ ನನಗನಿಸ್ತು, ನಾ ಶ್ರೀಶೈಲಕ್ಕೆ ಹೋಗುವುದ ಬೇಕಾಗಿಲ್ಲ, ಶ್ರೀಶೈಲದ ಮಲ್ಲಯ್ಯ, ಕಾಶಿ ಕಾಶಿಯ ವಿಶ್ವನಾಥ ಎಲ್ಲೆದಾರಪ್ಪ ಅಂದ್ರ ಶಿವಲಿಂಗೇಶ್ವರ ಮಹಾಮಠದ ಮುಂದ ಕಾಣ್ತಾರ. ಅಷ್ಟು ಮಟ್ಟಿಗೆ ನನಗೆ ಆನಂದ, ಸಂತೋಷ, ಸಂಭ್ರಮ, ಸಮಾಧಾನ. ಎರಡು ನಿಮಿಷ ಇಲ್ಲಿ ಕೂತು ನೀವು ಕಣ್ಣು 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 ಮುಚ್ಕೊಂಡು ನೋಡ್ರಿ, ನಿಮಗೆ ಥೇಟ್ ಶ್ರೀಶೈಲ ಮಲ್ಲಯ್ಯನ ದರ್ಶನ ಆದಂಗೆ ಆಗ್ತದ. ಇದು ಭಾವನಾ ಇರಬೇಕು ಅನ್ನೋದು ನಾನು. ಈ ಅಭಿರುಚಿಗಳನ್ನು ಬೆಳೆಸ್ಕೋಬೇಕು. ಇದ್ದಲ್ಲೇ ಎಷ್ಟು ಚಂದ ಕೈಲಾಸ ಕಾಣ್ತದಲ್ಲಪ್ಪ ಅನ್ನುವಂಥ ಭಾವನೆಗಳನ್ನು ಬೆಳೆಸ್ಕೊಂಡ್ರ ಸಮತೆಯೇ ಶ್ರೀಶೈಲ, ಸದ್ಗುಣವೇ ಕೈ ಕವಿಶೈಲ, ಸಹೃದಯವೇ ಶಿವಕಾಶಿ, ಸಹನೆಯೇ ವಾರಣಾಸಿ, ಸದ್ಭಾವವೇ ಸಿದ್ಧಗಂಗೆ, ಪ್ರೀತಿಯೇ ಶಿವಗಂಗೆ, ಕರುಣೆಯೇ ಕಾಶಿ, ದಯೆಯೇ ಗಯೆ, ಅಂತಃಕರಣವೇ ಗೋಕರ್ಣ, ಸಾವಳಗಿಯ ಶಿವಲಿಂಗೇಶನ, ತುಬಚಿಯ ಶಿವಲಿಂಗೇಶನ ಪುರವೇ ವಿಶ್ವದ ಕಲ್ಯಾಣ ಅಂತ ಭಾವಿಸ್ಕೊಳ್ಳೋದಾದ್ರೆ ಇದೇ ಅರಿವಿನ ಮಹಾಮನೆ ಅಂತ ನಾನು ಭಾವಿಸ್ಕೊಳ್ತೇನೆ.